ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು ಪೂಜಶ್ರೀ. ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಬಂದಿರುವಂತಹದ್ದು ಗಾಂಧಿನಗರದ ಸ್ಪೆಷಲ್ ಆಗಿ ಒಂದು ಬಿರಿಯಾನಿ ಹೋಟೆಲ್ಗೆ. ಇಲ್ಲಿ ವಿಶೇಷ ಅಂದ್ರೆ ಈ ಒಂದು ಬಿರಿಯಾನಿ ಹೋಟೆಲ್ ಅನ್ನ ಮಹಿಳೆಯೇ ನಡ್ಸ್ಕೊಂಡು ಹೋಗ್ತಾ ಇರುವಂತಹದ್ದು. ಎರಡು ಹೋಟೆಲ್ ಅನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರಂತೆ. sullia ದಲ್ಲಿ ಕಳೆದ 2 ವರ್ಷಗಳಿಂದ ಈ ಒಂದು ಬಿರಿಯಾನಿಯನ್ನ ಜನರಿಗೆ ಉಣಬಡಿಸ್ತಾ ಇದ್ದಾರೆ. ಇವಾಗ ಮಳೆಗಾಲ, ಸ್ವಲ್ಪ ಜನರು ಕಡಿಮೆ ಇದ್ದಾರೆ, ಬಟ್ ಸೀಸನ್ ಅಲ್ಲಿ ಜನರು ಬರ್ತಾರೆ, ಟೇಸ್ಟ್ ಮಾಡ್ತಾರೆ, ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ ಅನ್ನುವಂತಹ ಮಾತನ್ನ ಇಲ್ಲಿಯ ಮಾಲಕಿ ಹೇಳಿರುವಂತಹದ್ದು. ಇವರು ನಮಗೆ ಕೂಡ ಸ್ಫೂರ್ತಿ. ಯಾಕಂದ್ರೆ ಇವರು ಬೆಂಗಳೂರಿನಂತಹ ದೊಡ್ಡ ಸಿಟಿಯಲ್ಲಿ 10 ವರ್ಷಗಳ ಕಾಲ ಬಿರಿಯಾನಿಯನ್ನ ಉಣಬಡಿಸಿ ಇವಾಗ sullia ಕ್ಕೆ ಬಂದು ಅಂಬೂರು ಬಿರಿಯಾನಿ ಅನ್ನುವಂತಹ ಒಂದು ಬಿರಿಯಾನಿಯನ್ನ ನಮ್ಗೆಲ್ಲರಿಗೂ ಕೂಡ ಟೇಸ್ಟ್ ಮಾಡಿಸ್ತಾ ಇದ್ದಾರೆ. ಹಾಗಾದ್ರೆ ಇದು ಅರಂಬೂರು ಬಿರಿಯಾನಿ ಅಲ್ಲ, ಅಂಬೂರು ಬಿರಿಯಾನಿ. ಹಾಗಾದ್ರೆ ಈ ಒಂದು ಬಿರಿಯಾನಿಯ ಸ್ಪೆಷಲ್ ಏನು, ಜೊತೆಗೆ ಯಾವ ತರ ರೆಡಿ ಮಾಡ್ತಾರೆ, ಜೊತೆಗೆ ಬೇರೆ ಏನೆಲ್ಲ ಐಟಮ್ಸ್ ಇದೆ, ಜೊತೆಗೆ ಇವರ ಬದುಕಿನ ಬುತ್ತಿಯನ್ನ ಕೂಡ ತೆರೆದಿರ್ತೇನೆ. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ಮಹಿಳೆಯರು ಸ್ವಂತ ಕಾಲಿನಲ್ಲಿ ನಿಂತ್ಕೊಂಡು ದುಡ್ದು 4 ಜನರಿಗೆ ಮಾದರಿ ಆಗುವುದು ಒಂಥರ ವಿಶೇಷಣೆ. ಹಾಗಾಗಿ ಇವತ್ತು ನಾನು ಇಲ್ಲಿಗೆ ಬಂದಿರುವಂತಹದ್ದು ಗಾಂಧಿನಗರದ ಅಂಬೂರು ಬಿರಿಯಾನಿ ಮಾಡುವಂತಹ ಹೋಟೆಲ್ಗೆ. ಇಲ್ಲಿ ಒಳಗಡೆ ಬಿರಿಯಾನಿ ಮಾಡುವಂತಹ ಕುಕ್ ರೆಡಿ ಆಗಿರುವಂತಹದ್ದು, ನಮ್ಮನ್ನ ಕೂಡ ವೇಟ್ ಮಾಡ್ತಾ ಇರುವಂತಹದ್ದು. ಬೆಳಿಗ್ಗೆ ಬೇಗ ಬನ್ನಿ, ನಾವು ಮಾಡುವಂತಹ ಎಲ್ಲವನ್ನ ಕೂಡ ನಿಮಗೆ ತೋರಿಸ್ತೀವಿ ಅನ್ನುವಂತಹ ಮಾಹಿತಿನ ಹೇಳಿದ್ರು. ಹಾಗಾಗಿ ನಾವು ಇವತ್ತು ಬೆಳಿಗ್ಗೆ ಬೇಗ ಬಂದಿರುವಂತಹದ್ದು. ನಿಮಗೆ ಕೂಡ ಇಲ್ಲಿಯ ಅಂಬೂರು ಬಿರಿಯಾನಿ ಯಾವ ರೀತಿ ರೆಡಿ ಆಗತ್ತೆ, ಜೊತೆಗೆ ಟೇಸ್ಟ್ ಹೇಗಿದೆ, ಅವರ ಬದುಕಿನ ಬುತ್ತಿಯನ್ನು ಕೂಡ ತೆರೆದಿಡ್ತೇನೆ, ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ಹಾಂ, ಅಂಬೂರು ಅಂದರೆ ಅಂಬೂರು ಊರು, ತಮಿಳ್ನಾಡು.
ಆಕ್ಚುಲಿ ಅಂಬೂರ್ ಅಂದ್ರೆ ಏನು ಸರ್? ಆಕ್ಚುಲಿ ಊರು ತಮಿಳ್ನಾಡು, ಅಲ್ಲಿ ಫೇಮಸ್ ಬಿರಿಯಾನಿಯಾ?
ಅಲ್ಲಿ ಫೇಮಸ್ ಬಿರಿಯಾನಿ ಅಂಬೂರು ಫೇಮಸ್ ಬಿರಿಯಾನಿ.
ಹಾ, ಓಕೆ. ಸ್ಪೆಷಲ್ ಅಂದ್ರೆ
ನನಗೆ 42 ವರ್ಷ ಆಯಿತು. ನನಗೆ ಚಿಕ್ಕ ವಯಸ್ಸಿನಿಂದ ಅಂಬೂರು ತಮಿಳ್ನಾಡು ಅಂದರೆ ಬಿರಿಯಾನಿನೇ ಫೇಮಸ್ಸು.
ಹಾ ಫೇಮಸ್. ಓಕೆ.
ಅಲ್ಲಿ ಬಿರಿಯಾನಿ ಮಾಡೋದಾ?
ಅಲ್ಲಿ ಮಾಡೋ ಟೇಸ್ಟೇ ಇಲ್ಲಿ ಮಾಡೋದು sullia ದಲ್ಲಿ.
ಓಕೆ. ಈಗ ನಾರ್ಮಲ್ ಬಿರಿಯಾನಿ ಮತ್ತೆ ಆ ಬಿರಿಯಾನಿಗೆ ಎಂತ ಸರ್ ಡಿಫ್ರೆನ್ಸ್ ಏನು?
ಇದು ಕರ್ನಾಟಕ ಬಿರಿಯಾನಿ ಬೇರೆ ಟೇಸ್ಟು, ತಮಿಳ್ನಾಡು ಬಿರಿಯಾನಿ ಟೇಸ್ಟ್ ಬೇರೆ.
ಬೇರೆ ಟೇಸ್ಟ್ ಬೇರೆ ಅಂದ್ರೆ ನೀವು ಸ್ಪೈಸಸ್ ಎಲ್ಲ ಬೇರೆ ಹಾಕ್ತೀರಾ ಅಂತ ಹೇಳಿಯಾ?
ಹೌದು, ಮಸಾಲೆ ಎಲ್ಲ ಬೇರೆ ಬೇರೆ ಹಾಕ್ತೀವಿ.
ಬೇರೆ ಹಾಕ್ತೀರಾ, ಬೇರೆ ಹಾಕ್ತೀರಾ. ಫಸ್ಟ್ ಎಣ್ಣೆ ಇಟ್ಟಿದ್ದಾರೆ ಇಲ್ಲಿ, ಕಡಾಯಿಗೆ ಎಣ್ಣೆ ಹಾಕಿದ್ದಾರೆ, 3 ಪ್ಯಾಕೆಟ್ ಹಾಕಿದ್ದಾರೆ.
ಎಣ್ಣೆ ಇಟ್ಟಿದ್ದಾರೆ, 3 ಪ್ಯಾಕೆಟ್ ಹಾಕಿದ್ದೀನಿ. ಹಾಕಿ
ಓಕೆ, ಹಾಕಿ ಸರ್. ಇವಾಗ ಓಕೆ, ಸ್ಪೈಸಸ್ ಹಾಕ್ತಾ ಇದ್ದಾರೆ.
ಪಟ್ಟೆ, ಲವಂಗ, ಏಲಕ್ಕ.
ಅವ್ರು ಹೇಳ್ತಾ ಇರುವಂತಹದಿಷ್ಟೇ, ಇವಾಗ ಗ್ಯಾಸ್ ನಲ್ಲಿ ಮಾಡಿದಷ್ಟು ಟೇಸ್ಟ್ ಬರಲ್ಲ, ಒಲೆಯಲ್ಲಿ ಮಾಡ್ಬೇಕು ಟೇಸ್ಟ್ ಬರ್ತದೆ ಅಂತ ಅಲ್ವಾ ಸರ್?
ಹಾಂ, ಒಲೆಯಲ್ಲಿ ಮಾಡೋ ಟೇಸ್ಟ್
ಒಲೆಯಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ ಅಲ್ಲ?
ಇನ್ನೂ ಟೇಸ್ಟ್ ಬರುತ್ತೆ ಅದು.
ಇವಾಗ ಇಲ್ಲಿ ಜಾಗೆ ಕಡಿಮೆ ಇರುವಂತಹದ್ದು, ಹಾಗಾಗಿ ಅವರು ಗ್ಯಾಸ್ ನಲ್ಲಿ ಮಾಡ್ತಾ ಇದ್ದಾರೆ.
ಹಾಂ, ಒಲೆಯಲ್ಲೇ ಮಾಡೋದು.
ಜೊತೆಗೆ 1 ಗಂಟೆ ಆಗುವಾಗ ರೆಡಿ ಆಗ್ಬೇಕು, ಹಾಗಾಗಿ ಅವರು ಬೇಗ ಬೇಗ ಆಗ್ಲಿಕ್ಕೋಸ್ಕರ ಗ್ಯಾಸ್ ನಲ್ಲಿ ಮಾಡ್ತಾ ಇರುವಂತಹದ್ದು. ಇದು ಎಷ್ಟು ಜನಕ್ಕೆ ರೆಡಿ ಮಾಡ್ತಾ ಇದ್ದೀರಾ ಸರ್ ನೀವು? ಅಂದಾಜು ಎಷ್ಟು ಜನಕ್ಕೆ ರೆಡಿ ಮಾಡ್ತಾ ಇದ್ದೀರಾ?
100-150 ಜನ.
150. 150 ಜನರಿಗೆ ಇವಾಗ ಇವರು ಬಿರಿಯಾನಿ ರೆಡಿ ಮಾಡ್ತಾ ಇರುವಂತಹದ್ದು. ಈರುಳ್ಳಿಯನ್ನ ಫ್ರೈ ಮಾಡ್ತಾ ಇದ್ದಾರೆ. ಈರುಳ್ಳಿ ಬಿರಿಯಾನಿಗೆ ಮೈನ್ ಬೇಕಾಗಿರುವಂತಹದ್ದು ನೀರುಳ್ಳಿ ಅಲ್ಲ ಸರ್?
ನಾವು ಮೈನ್ ಈರುಳ್ಳಿ, ಟಮಾಟ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ನೀರುಳ್ಳಿ ಮೈನ್ ಬೇಕು. ಟೊಮೆಟೊ, ಓಕೆ,
ಕೊತ್ತಂಬರಿ, ಪುದೀನ.
ಮಸಾಲೆ ಹಾಕ್ತಾರೆ. ಈಗ ನೀರುಳ್ಳಿಯನ್ನ ಫ್ರೈ ಮಾಡ್ತಾ ಇದ್ದಾರೆ. ಸ್ವಲ್ಪ ಎತ್ತಿಟ್ಟಿದ್ರಲ್ಲ ಸರ್, ಯಾಕೆ ಸರ್ ಅದು? ಆಮೇಲೆ ಹಾಕಕ್ಕದು ನೀರುಳ್ಳಿ ಸ್ವಲ್ಪ ಸೈಡ್ ಈಗ ಹಾಕ್ತೀರಾ ಕೊತ್ತಂಬರಿಗೆ?
ಇದು ಹಾಂ, ಅದು ಈರುಳ್ಳಿ, ಅದು ಕಚಂಬರಿಗೆ ಅಷ್ಟೇ.
ಓಕೆ ಓಕೆ, ಮಾಡಿ ಸರ್. ಮೈನ್ ಕುಕ್ ಅಂತೆ ಇವರು. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್ ನಿಮಗೆ?
30 ವರ್ಷ ಆಯ್ತು.
30 ವರ್ಷ ಬಿರಿಯಾನಿ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ ಅಂತೆ. ಟೇಸ್ಟ್ ಆಮೇಲೆ ಹೇಳ್ತೀನಿ ಯಾವ ತರ ಇದೆ. ಇವಾಗ ಮಳೆ ಬರ್ತಾ ಇರುವಂತಹ ಈ ಒಂದು ವೆದರ್ಗೆ ಈ ಒಂದು ಬಿರಿಯಾನಿ ತಿಂದ್ರೆ ತುಂಬಾ ಟೇಸ್ಟ್ ಇರತ್ತೆ. ಬಟ್ ಅವ್ರು ಹೇಳ್ತಾ ಇದ್ದಾರೆ ಜನ ಕಡಿಮೆ ಇವಾಗ ಬರೋದು ಅಂತ, ಮಳೆಗಾಲ
ಮಳೆಗಾಲ ಜನ ಬರೋದಿಲ್ಲ ಜಾಸ್ತಿ.
ಬರೋದಿಲ್ಲ ಅಲ್ಲ. ಓಕೆ.
1 ಗಂಟೆ ಮೇಲೆ ಬೋನಿ ಆಗುತ್ತೆ.
ಹಾ, ಮುಂಚೆ ನೀವೆಲ್ಲಿ ವರ್ಕ್ ಮಾಡ್ತಾ ಇದ್ರಿ? ತಮಿಳ್ನಾಡಲ್ಲೇ?
ಹಾಂ, ತಮಿಳ್ನಾಡು,
ತಮಿಳ್ನಾಡಲ್ಲೇ ಮಾಡ್ತಾ ಇದ್ರಿ.
ಬೆಂಗಳೂರು, ಶಿವಾಜಿನಗರ್.
ಓ, ಬೆಂಗಳೂರಲ್ಲಿ ಮಾಡ್ತಾ ಇದ್ರಾ?
ಬೆಂಗಳೂರೆಲ್ಲ ಅಂಬೂರ್ ಬಿರಿಯಾನಿ.
ಓಕೆ. ಇವ್ರ ಜೊತೆನೇ ಇದ್ರಾ? ಇವ್ರ ಜೊತೆನೆ ಮಾಡ್ತಾ?
ಹಾಂ, ಎಲ್ಲ ಇವರು
ಓ, ಇವ್ರ ಜೊತೆನೇ ಇದ್ರಿ.
ಹಾಕಿದ ಈರುಳ್ಳಿ ರೋಸ್ಟ್ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಆಕ್ಚುಲಿ ಫುಲ್ ರೋಸ್ಟ್ ಆಗಿದೆ ಇಲ್ಲಿ.
ಹಾಂ, ಹೌದು.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರಂತೆ.
ಹಾಂ,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಇನ್ನೂ ಟೇಸ್ಟ್ ಅಲ್ವಾ ಆಂಟಿ?
ಹೌದು, ತುಂಬ.
ತುಂಬಾ ಟೇಸ್ಟ್ ಬರುತ್ತೆ ಅಲ್ವಾ? ತುಂಬಾ ಟೇಸ್ಟ್ ಬರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ. ಎಷ್ಟು ಹಾಕ್ತಿದ್ದೀರಾ ಸರ್? ಫುಲ್ ಹಾಕ್ತಿರೋದು ಅಷ್ಟೇ
ಇಲ್ಲ ಇಲ್ಲ, ಅಷ್ಟೇ. ಅದ್ರ ಜೊತೆಗೆ ಹಸನ ಪುಡಿ ಹಾಕ್ತೀನಿ.
ಹಾಕ್ಬೇಕಾ?
ಹಸನ ಪುಡಿ ಏನಕ್ಕಂದ್ರೆ ಚಿಕನ್ ಸ್ಮೆಲ್ ಇರೋಲ್ಲ.
ಹಾ,
ಓ,
ಅರಿಶಿಣ ಹುಡಿ ಅಂದ್ರೆ ಚಿಕನ್ ಎಲ್ಲ ಸ್ಮೆಲ್ ಬರುತ್ತಲ್ವಾ, ಹಾಗಾಗಿ ಅರಿಶಿಣ ಹುಡಿಯನ್ನ ಜಾಸ್ತಿ ಹಾಕ್ಬೇಕಾಗತ್ತೆ.
ಅದು ಹೋಗೋಕೆ. ಹ್ಞೂ
ಒಂದು ಸ್ಪೂನ್ ಅರಿಶಿಣ ಪುಡಿ ಹಾಕಿರುವಂತಹದ್ದು. 150 ಜನರಿಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅವರು.
ಹ್ಞೂ
ಉಪ್ಪು ಹಾಕ್ತಾ ಇದ್ದಾರೆ ಇವಾಗ. ಮೈನ್ ರುಚಿಗೆ ಬೇಕಾಗಿರುವಂತಹದ್ದು ಉಪ್ಪು, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾರೆ.
ಹೌದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತೆ. ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದಾರೆ. ಅಂಬೂರು ದಮ್ ಬಿರಿಯಾನಿ ಬೆಂಗಳೂರಲ್ಲಿ ಎಷ್ಟು ಸೇಲ್ ಆಗ್ತಿತ್ತು ಸರ್ ಡೈಲಿ? ಬೆಂಗಳೂರಲ್ಲೆಲ್ಲ
50 kg, 75, 70 kg ಹೋಗುತ್ತೆ
ಹೋಗ್ತಾ ಇತ್ತು. ಅಲ್ಲೆಲ್ಲ ಜಾಸ್ತಿ ಡಿಮಾಂಡ್ ಇರತ್ತೆ ಅಲ್ಲ.
ಜಾಸ್ತಿ. ಹಾಂ, ಹಾಕ್ತೀನಿ.
ಓಕೆ, ನೀವೇ ರೆಡಿ ಮಾಡಿರುವಂತಹದಾ?
ಹಾಂ, ಇಲ್ಲ, ಅದು ಮಸಾಲ ತಮಿಳ್ನಾಡಲ್ಲಿನೇ ಬರೋದು ಅದು.
ರೆಡಿ ಮಾಡಿರುವಂತಹದ್ದು ಏನು ತಮಿಳ್ನಾಡಿಂದ ಬರತ್ತಾ? ಓಕೆ. ಇವಾಗ ಚಿಕನ್ ಕೂಡ ವಾಶ್ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು ನಮಗೆ ಹೈಜೀನ್ ಮುಖ್ಯ, ಕ್ಲೀನ್ ಮುಖ್ಯ, ಎಲ್ಲವನ್ನ ಕೂಡ ನಾನು ಕ್ಲೀನ್ ಮಾಡಿಯೇ ಮಾಡುವಂತಹದ್ದು ಅಂತ. ಚಿಕನ್ ಆಗಿರ್ಬೋದು ಅಥವಾ ನೀರುಳ್ಳಿ, ಟೊಮೆಟೊ ಎಲ್ಲವನ್ನ ಕೂಡ ಕ್ಲೀನ್ ಮಾಡಿ ಜನರಿಗೆ ಸರ್ವ್ ಮಾಡುವಂತಹದ್ದು ಅಂತ. ಹಾಗಾಗಿ ಇವಾಗ ಇಲ್ಲಿ ಕೋಳಿಯನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಫುಲ್ ರೆಡಿ ಆಗ್ತಾ ಇದೆ ಅವರು.
ಮಟನ್ ಮಸಾಲ ಹಾಕಿದ್ದೀನಿ ಫಸ್ಟು, ಇದು ಚಿಕನ್ ಮಸಾಲ.
ಓಕೆ, ಚಿಕನ್ ಮಸಾಲ. ಓಕೆ, ಎರಡು ಮಸಾಲ ಹಾಕ್ತೀರಾ ಅಂದ್ರೆ?
ಎರಡು ಮೂರು ಮಸಾಲ ಹಾಕಿ, ಮೂರು ಮಸಾಲ ಹಾಕಿ.
ಮೂರು ಮಸಾಲ ಹಾಕ್ತೀರಾ? ಓಕೆ, ಮಟನ್ ಹಾಕಿದ್ರು, ಚಿಕನ್ ಮಸಾಲ ಹಾಕಿದ್ರು, ಎರಡು ಮಸಾಲ ಹಾಕ್ತಾರೆ ಅವರು. ಸ್ವಲ್ಪ ಲೇಟ್ ಆಯ್ತು ಅಂತ ಹೇಳ್ತಾ ಇರುವಂತಹದ್ದು. 10 ಗಂಟೆ ಆಯ್ತು, 1 ಗಂಟೆ ಆಗುವಾಗ ಜನರು ಬರ್ತಾರೆ, ರೆಡಿ ಆಗ್ಬೇಕು ಅಂತ. ನಾವು ಬಂದವರು ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ಹೇಳಿ ಮಾಂಸ.
ಇದು ಮಾಂಸ ಮಸಾಲ, ಇದು ಮಾಂಸ ಮಸಾಲ,
ಓಕೆ, ಮಾಂಸ ಮಸಾಲ ಹಾಕ್ತಾ ಇದ್ದಾರೆ, ಬರೇ ಮಸಾಲ.
ಕರಿ ಮಸಾಲ,
3 ಟೈಪ್ನ ಮಸಾಲ ಹಾಕಿರುವಂತಹದ್ದು, ತಮಿಳ್ನಾಡಿಂದ ಬರುವಂತಹದಂತೆ ಇದು, ಅಲ್ಲಿಯ ಸ್ಪೆಷಲ್
ಶಕ್ತಿ ಮಸಾಲ ಅಂದರೆ ತಮಿಳ್ನಾಡಲ್ಲಿ ಫೇಮಸ್ಸು.
ಫೇಮಸ್. ಓಕೆ, ಆಕ್ಚುಲಿ ಬಿರಿಯಾನಿಗೆ ಮೈನ್ ಬೇಕಾಗಿರುವಂತಹದ್ದು ಮಸಾಲ ಅಲ್ವಾ? ಗಮ್ ಅಂತ ಹೇಳ್ತಾ ಇದೆ ಇವಾಗ. ಮಸಾಲ ಹಾಕಿದ ಕೂಡಲೇ ಫುಲ್ ಸ್ಮೆಲ್ ಬರ್ತಾ ಇದೆ.
ಖಾರ ಪುಡಿ, ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ.
ಮೆಣಸಿನ ಹುಡಿ ಹಾಕ್ತಾ ಇದ್ದಾರೆ. ಓಕೆ, ಮೆಣಸಿನ ಪುಡಿ ಅವರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇದ್ದಾರೆ, ಅಳತೆ ಮಾಡಿ ಹಾಕೋದು.
ಖಾರದ ಪುಡಿ ಕಲರೇ
ಎಸ್, ಇವಾಗ ಇಲ್ಲಿ ತವಾ ಇಟ್ಟಿದ್ದಾರೆ ಕೆಳಗಡೆ, ಅಂದ್ರೆ ದಮ್ ಕೊಡಕ್ಕೆ ತವಾ ಇಟ್ಟಿರುವಂತದ್ದು. ಅಂದ್ರೆ ಅದು ಸೀದ್ ಹೋಗ್ಬಾರ್ದು, ಅಡಿ ಹಿಡಿಬಾರ್ದು ಅನ್ನುವಂತಹ ಉದ್ದೇಶಕ್ಕೆ ಕೆಳಗಡೆ ತವಾ ಇಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಫುಲ್ ರೆಡ್ ಕಲರ್ನ ಮಸಾಲ ರೆಡಿ ಆಗಿದೆ. ಆ ಕಡೆ ನೀರು ಬಿಸಿ ಆಗ್ತದೆ ರೈಸ್ ಇಡೋಕೆ. ಅವರು ಯಾವುದೇ ಕಲರ್ ಮಿಕ್ಸ್ ಮಾಡಲ್ಲ ಅಂತ ಹೇಳಿದ್ರು, ಎಲ್ಲ ಕೂಡ ನ್ಯಾಚುರಲ್ ಆಗಿರುತ್ತೆ. ಮಾಡ್ತಾ ಇದ್ದಾರೆ, ನೋಡೋಣ ಮುಂದೆ ತೋರಿಸ್ತಾ ಹೋಗ್ತೀನಿ ನಾನು. ಸರ್ ಮಾಡಿ ಮಾತಾಡಿ.
ಅಷ್ಟೇ. ಉಪ್ಪು ಹಾಕಿದ್ದೀನಿ ನೀರಿಗೆ.
ಓಕೆ,
ಬಿಸಿ ಆದಮೇಲೆ ಅಕ್ಕಿ ಹಾಕಿ ಮಸಾಲಾಗೆ ಹಾಕೋದು.
ಫ್ರೆಶ್ ಆಗಿರುವಂತಹ ಬೋನ್ ಪೀಸ್, ಲೆಗ್ ಪೀಸ್ ಎಲ್ಲ ಕೂಡ ಕಾಣ್ತಾ ಇದೆ. ಮಸಾಲೆಯಲ್ಲಿ ಚೆನ್ನಾಗಿ ಒಂಥರ ಸ್ಪೈಸಸ್ ಎಲ್ಲ ಎದ್ದು ಕಾಣ್ತಾ ಇದೆ, ಚೆನ್ನಾಗಿ ಮಗ್ಸ್ತಾ ಇದ್ದಾರೆ. 1 ಗಂಟೆಗೆ ಬಿಸಿ ಬಿಸಿ ಆಗಿರುವಂತಹ ಅಂಬೂರು ಬಿರಿಯಾನಿ ಇಲ್ಲಿ ರೆಡಿ ಆಗತ್ತೆ. ಎಸ್, ಇವಾಗ ಈ ಒಂದು ಅಂಬೂರು ದಮ್ ಬಿರಿಯಾನಿಯ ಮಾಲಕಿ ನಮ್ಮೊಂದಿಗಿದ್ದಾರೆ, ಲಕ್ಷ್ಮಿ ಹೇಳುವವರು, ಹಿರಿಜೀವ. ಇವರು ತಮಿಳ್ನಾಡಿನವರು ಮೂಲತಃ. ಬೆಂಗಳೂರಿನಲ್ಲಿ 10 ವರ್ಷ ಈ ಒಂದು ಬಿರಿಯಾನಿಯನ್ನ ಸರ್ವ್ ಮಾಡ್ತಾ ಇದ್ರು. ಇವಾಗ sullia ದಲ್ಲಿ ಬಂದು 2.5 ವರ್ಷ ಆಯಿತು. 4 ಜನರಿಗೆ ಉದ್ಯೋಗ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಕೊಡ್ತಾರಂತೆ. ಜೊತೆಗೆ ಹೈಜಿನ್ ಅಂದ್ರೆ ಕ್ಲೀನ್ ನಾವು ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತೇವೆ ಅನ್ನುವಂತಹ ಮಾತನ್ನು ಹೇಳಿದ್ರು. ಅವರನ್ನ ಮಾತಾಡಿಸ್ತೇನೆ ನಾನು, ಅವರ ಬದುಕಿನ ಪಯಣ ಕೂಡ ತೆರೆದಿಡ್ತೇನೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ?
ಹ್ಞೂ.
ಓಕೆ. ತಮಿಳ್ನಾಡಿನವ್ರ ಆಂಟಿ ನೀವು?
ತಮಿಳ್ನಾಡು.
ಆ್ಯಕ್ಚುಲಿ ಬೆಂಗಳೂರಿಗಿದ್ರಿ, sullia ಕ್ಕೆ ಯಾಕೆ ಬಂದ್ರಿ ಅಂತ?
sullia ಕ್ಕೆ ಈ ಕಡೆ ದಮ್ ಬಿರಿಯಾನಿ ಇಲ್ಲ, ಈ ಕಡೆ ಹೋಗೋದು.
ಇಲ್ಲ. ಓಕೆ ಓಕೆ, ಇಲ್ಲಿಗೆ ಬಂದಿದ್ದೀರಾ.
ನಮ್ಮ ಟೇಸ್ಟ್ ಚೆನ್ನಾಗೈತೆ, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಹ್ಞೂ.
ದಮ್ ಬಿರಿಯಾನಿ ಅಂದ್ರೆ ಏನು ಆಂಟಿ? ಅಂದರೆ ಆ್ಯಕ್ಚುಲಿ ಈಗ ಸೊ ನಮ್ಮ ಕರ್ನಾಟಕಕ್ಕೆ ಮತ್ತೆ ನಿಮ್ಮ ದಮ್ ಈಗ ದಮ್ ಅಲ್ಲ ಸಾರಿ, ಅಂಬೂರು ಬಿರಿಯಾನಿ ಸ್ಪೆಷಲ್ ಏನು ಅಂತ, ಸ್ವಲ್ಪ ಸ್ಪೈಸಸ್ ಜಾಸ್ತಿ ಅಂದರೆ ನೀವು ಹುಡಿ ಚೇಂಜ್ ಮಾಡ್ತೀರಾ ಅಂತ ಹೇಳಿದ್ರಿ.
ಹೌದು, ಉಡಿ ಚೇಂಜ್ ಮಾಡೋದು ನಮ್ಮದೇ ಬೇರೆ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀವಿ.
ಓಕೆ ಓಕೆ ಓಕೆ, ಬೇರೆ ಥರ.
ಇಲ್ಲಿ ಥರ ಇಲ್ಲ, ನಮ್ಮದೇ ಬೇರೆ ಥರ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಟೇಸ್ಟ್ ಚೆನ್ನಾಗಿ ಕೊಡ್ತೀವಿ.
ಹ್ಞೂ, ಚೆನ್ನಾಗಿ ಕೊಡ್ತೀರಾ.
ಹ್ಞೂ
ಬೆಂಗಳೂರಲ್ಲಿ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ.
ಹ್ಞೂ.
ಇದು ಎಷ್ಟು ಹೇಗಿತ್ತು ಬಿಸ್ನೆಸ್ ಅಲ್ಲಿ?
ಅಲ್ಲಿ ಪರವಾಗಿಲ್ಲ.
ಪರವಾಗಿಲ್ಲ, ಚೆನ್ನಾಗಿತ್ತು.
ಹ್ಞೂ, ಅಲ್ಲಿ ಚೆನ್ನಾಗೈತೆ.
ಯಾಕೆ ಬಿಟ್ಟು ಬಂದ್ರಿ ಅಲ್ಲಿ?
ಇಲ್ಲಿ ಒಂದು ಇಲ್ಲಿ ಮಾಡಬೇಕು.
ಅಲ್ಲಿ ಇದೆಯಾ ಇವಾಗ?
ಹಾಂ, ಐತೆ.
ಅಲ್ಲಿ ಇದೆ ನಿಮ್ದು?
ಹ್ಞೂ ಹ್ಞೂ.
ಯಾರು ನೋಡ್ಕೊಳ್ತಾರೆ ಅಲ್ಲಿ?
ಅಲ್ಲಿ ಜನ ಬೇರೆ ಜನ ನೋಡ್ಕೊತಾರೆ.
ಬೇರೆ ಜನ. ಓಕೆ, ಅಲ್ಲಿ ಬೇರೆ ಜನ, ಇಲ್ಲಿ ಬಂದು ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ.
ಇಲ್ಲಿ ಕೂಡ ಎರಡು ಶಾಪ್ ಇತ್ತು.
ನಮ್ಮ ಮಗ ಎಲ್ಲ ಮೇಂಟೆನ್ಸ್ ಮಾಡ್ತಾನೆ, ಅಲ್ಲಿಗೆ ಇಲ್ಲಿಗೆ ಎಲ್ಲ ಹೋಗೋದು ಬರೋದು ಎಲ್ಲ ಮಾಡ್ತಾನೆ.
ಓಕೆ, ಹಾಂ ಹಾಂ ಹಾಂ, ಓಕೆ, ಮಾಡೋದು.
ಇಲ್ಲಿಗೆ ಬರ್ತಾನೆ ಹೋಗ್ತಾನೆ. ಅವನೇ ನಮ್ಮ ಮಗನೇ ಮಾಡೋದಿಲ್ಲಿ.
ಓಕೆ, ಈಗ ಇಲ್ಲಿ ಕೂಡ ಎರಡು.
ಹ್ಞೂ. ನಮಗೆಲ್ಲ ಇದೆಲ್ಲ ಗೊತ್ತಿಲ್ಲ. ನಮ್ಮ ಮಗ ಮುಂಚೆ ಮಾಡ್ಯವನ.
Okay okay
ಅವನು ನಮ್ಮನ್ನ ತಗೋದು ಬಂದು ಇಲ್ಲಿ ಬಿಟ್ಟವನ.
okay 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 ಮಾಡ್ತಾರೆ.
ಬರ್ತಾನೆ ಹೋಗ್ತಾನೆ, ಎಲ್ಲ maintenance ಅವ್ನು ನೋಡ್ಕೊತಾನೆ. ಹ್ಞೂ
ಓಕೆ, ಅಂದರೆ ಈಗ sullia ದಲ್ಲಿ ಎರಡು ಅಂಗಡಿ ಉಂಟು ಅಂತ ಹೇಳಿದ್ರಲ್ವಾ ಆಂಟಿ?
ಹ್ಞೂ.
ಇನ್ನೊಂದು ಅಂಗಡಿಯಲ್ಲಿ ಇರುವಂತಹದ್ದು KVG ಹತ್ರ.
ಅಲ್ಲಿ KVG ಹತ್ರ, KVG ಹತ್ರ ಆಯಿತು. ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ KVG ಕಾಲೇಜ್ ಹುಡುಗರೆಲ್ಲ ಅವರೆಲ್ಲ ಅಲ್ಲಿ ಅಲ್ಲಿಂದ ಇಲ್ಲಿ ಬರೋಕೆ ಕಷ್ಟಪಡ್ತಾರೆ.
ಓಕೆ ಓಕೆ, KVG ಹತ್ರ. ಓಕೆ, ಹಾಂ ಹಾಂ ಹಾಂ.
ಮಳೆಯೆಲ್ಲ ಬಂದುಬಿಟ್ರೆ ಬರೋಲ್ಲ.
ಬರ್ತಾರಾ ಮಕ್ಕಳು?
ಹ್ಞೂ, ಮಾಡ್ತಾರೆ.
ಏನು ಹೇಳ್ತಾರೆ ಟೇಸ್ಟ್ ಬಗ್ಗೆ?
ಚೆನ್ನಾಗೈತಂತೆ.
ಚೆನ್ನಾಗಿ
ಇಲ್ಲಿ ಊಟ ಮಾಡಿಬಿಟ್ಟು ಅಲ್ಲಿ ಮಾಡಿ ಅಂಗಡಿ ಅಂತ ಹೇಳಿದ್ರು.
ಹೇಳಿದ್ದು. ಓಕೆ, ಓ, ಇಲ್ಲಿ ಜನ ಡಿಮ್ಯಾಂಡಿಗೋಸ್ಕರ ಅಲ್ಲಿ ಓಪನ್ ಮಾಡಿರುವಂತಹದ್ದು.
ಅವ್ರಿಗೋಸ್ಕರ ಇಲ್ಲಿ ಮಾಡಿರೋದು. ಅಲ್ಲಿಗೆ ಹಾಂ ಹ್ಞೂ. ಲೇಡೀಸ್ ಎಲ್ಲ ಬರೋಕ್ಕಾಗಲ್ಲ, ದೂರ ಆಗ್ತಾ ಅಂತ.
ಹಾಂ ಹಾಂ, ದೂರ ಆಗತ್ತೆ ಅವರಿಗೆ. ಓಕೆ, ಬರ್ತಾರೆ.
ಅಲ್ಲಿದ್ದರೆ ಲೇಡೀಸ್ ಎಲ್ಲ ಬರ್ತಾರೆ. ಹ್ಞೂ.
ಓಕೆ, ಬೇರೆ ಏನಿದೆ ಐಟಮ್ ಆಂಟಿ ನಿಮ್ಮ ಅಂಗಡಿಯಲ್ಲಿ? ಬಿರಿಯಾನಿ ಬಿಟ್ಟರೆ ಬೇರೆ ಏನು ಐಟಮ್ ಎಲ್ಲ ಇದೆ?
ಕಬಾಬ್ ಆಯಿತು, ಲಿವರ್ ಆಯಿತು, chicken liver, chicken gravy, kebab ಅದರಲ್ಲಿ ಎಲ್ಲ ಹಾಕ್ತೀವಿ.
Okay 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 okay, ಮಾಡ್ತಾ ಇದ್ದಾರೆ. ಮಗ ಮೇಂಟೈನ್ ಮಾಡ್ತಾರೆ.
ಹ್ಞೂ ಹಾಂ.
ಒಟ್ಟಿಗೆ ಎಷ್ಟು ಜನ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ? ಕೆಲಸ 4 ಜನ ಇದ್ದಾರೆ.
4 ಜನ ಅವ್ರು. ಹ್ಞೂ ಹ್ಞೂ.
ಓಕೆ, ಹೇಳಿ.
ಒಬ್ರೊಬ್ರಿಗೆ ಒಂದೊಂದು ಕೆಲಸ.
ಓಕೆ, ಮೈನ್ ಕುಕ್ಕರ್ 2 ಜನ.
ಹ್ಞೂ. ಹೌದು.
ಓಕೆ, ಕ್ಲೀನಿಂಗ್ನವರೊಬ್ಬರು, ಆಮೇಲೆ ಓಕೆ, ಹಾಂ,
ಹ್ಞೂ, ಕುಕ್ಕ ಹಾಂ, ಕ್ಲೀನ್ ಹಂಗೆ ಒಬ್ಬರು ಮಾಡ್ತಾರೆ. ಹ್ಞೂ. ಯಾವುದು ಎಲ್ಲ ಕ್ಲೀನೇ ಇರೋದು.
ಓಕೆ, ಹಾಗೆ
ಹ್ಞೂ. ನಾವು ಕ್ಲೀನ್ ಇಲ್ದನ ಮಾಡೋದೇ ಇಲ್ಲ.
ಮಾಡೋದಿಲ್ಲ.
ಹ್ಞೂ. ನೀವೇ ನೋಡಿರಿ ಹೆಂಗೆ ಕ್ಲೀನ್ ಮಾಡ್ತಾರೆ, ಹೆಂಗೈತೆ ಅಂತ.
ಓಕೆ, 2.5 ವರ್ಷದಲ್ಲಿ sullia ದಲ್ಲಿ ಜನ ಅಂದ್ರೆ ಈಗ ಅಂಬೂರು ಅಂದ್ರೆ ಸ್ಪೆಷಲ್ ಹೆಸರು ಚೇಂಜ್ ಇದೆ, ಜನರಿಗೆ ಗೊತ್ತಾಗಿದ್ಯಾ ಅಂಬೂರು ಅಂದ್ರೆ ಏನು ಅಂತ?
ಹೌದು, ಹೆಸ್ರು. ಹ್ಞೂ ಹ್ಞೂ. ಆಂಬೂರು ಅಂದ್ರೆ ಆಂಬೂರಲ್ಲಿ ಈ ಬಿರಿಯಾನಿ ಮಾಡ್ತಾರೆ, ಅವರೇ ಮಾಡೋದು.
ಹೌದು. ಓಕೆ, ಹಾ, ಜನಗಳು, ಹಾಂ ಹಾಂ ಹಾಂ, ಓಕೆ ಓಕೆ,
ಆಂಬೂರಲ್ಲಿ ಇರೋ ಸಾಬ್ರುಗಳೇ ಮಾಡೋದು, ಅವ್ರದ್ದೇ ಫೇಮಸ್ ಮಾಡೋದು. ಅವ್ರನ್ನ ಅಲ್ಲಿಂದ ಕರ್ಕೊಬಂದು ಇಲ್ಲಿ ಮಾಡ್ತಾಯಿದ್ದೀವಿ.
ಇಲ್ಲಿ ಮಾಡಿ. ಓಕೆ, ಈಗ ಜನಗಳಿಗೆ ಗೊತ್ತಾಗಿದೆ, ಸುಳ್ಳಿ ಜನಗಳಿಗೆ ಈಗ ಅಂಬೂರು ಅಂದ್ರೆ ಗೊತ್ತಾಗಿದೆ, ಜನಗಳು ಬರ್ತಾರಾ?
ಹ್ಞೂ. ಹಾಂ. ಹ್ಞೂ, ಬರ್ತಾರೆ ಬರ್ತಾರೆ.
ಸುಳ್ಳಿದವರು ಗೊತ್ತಾಗಿದೆಯಾ?
ಹ್ಞೂ ಹ್ಞೂ, ಬರ್ತಾರೆ.
ಏನ್ ಹೇಳ್ತಾರೆ ಸುಳ್ಳಿದವರು?
ಚೆನ್ನಾಗೈತು.
ಲೋಕಲ್ನವರು ಕೂಡ ಚೆನ್ನಾಗೈತೆ.
ಹ್ಞೂ, ಉಪ್ಪು ಖಾರ ಎಲ್ಲ ಚೆನ್ನಾಗೈತು.
ಓಕೆ,
ಹಾಂ, ಬಿರಿಯಾನಿ ಟೇಸ್ಟ್ ಚೆನ್ನಾಗೈತು.
ಚೆನ್ನಾಗಿದೆ ಅಂತ.
ಕಬಾಬು ಚೆನ್ನಾಗೈತು.
ಓಕೆ ಓಕೆ, ಹಾಂ,
ನಮ್ಮ ಥರ ಕಬಾಬ್ ಇಲ್ಲಿ ಹಾಕಲ್ಲ. ನಾವು ಮಸಾಲೆ ಒಂದು 10-15 ಮಸಾಲ ಮಿಕ್ಸ್ ಮಾಡ್ತೀವಿ ಕಬಾಬ್ಗೆ.
ಓಕೆ ಓಕೆ ಓಕೆ, ಹಾಂ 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 ಹಾಂ
ಅದೆಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗೈತು. ಇಲ್ಲಿ ಥರ ಇಲ್ಲಿ ಕಬಾಬ್ ಇಲ್ಲಿ ಹಾಕಲ್ಲ, ನೀವೇ ಹಾಕೋದು ಅಂತ ಮಾಡ್ತಾರೆ.
ಹಾಂ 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 ಮಾಡಿ.
ಮಸಾಲೆ ಜಾಸ್ತಿ ನಮ್ಮದು ಕಬಾಬ್ಗೆ.
ಓಕೆ ಮೇಡಮ್ ನಮಸ್ತೆ, ಹೆಸರು?
ನಮಸ್ತೆ. ರಶ್ಮಿ.
ಎಲ್ಲಿ ಊರು?
ತೊಡಿಕಾನ.
ತೊಡಿಕಾನ. ಫಸ್ಟ್ ಟೈಮ್ ಬರ್ತಾ ಇರೋದಾ ಅಲ್ಲ?
ಇಲ್ಲ, ಬರ್ತಾ ಇರ್ತೇವೆ. ಪೇಟೆಗೆ ಬಂದರೆ ಬರ್ತಾ ಹಾಂ, ಇಲ್ಲಿಗೆ ಬರೋದು.
ಬರ್ತಾ ಇರ್ತಾರೆ. ಇಲ್ಲಿಗೆ ಬರೋದಾ ಆಲ್ಮೋಸ್ಟ್? ಒಳ್ಳೆದಿದೆಯಾ ಟೇಸ್ಟ್?
ಹಾಂ, ಒಳ್ಳೆದಿದೆ.
ಏನು ತಗೊಂಡ್ರಿ ಇವತ್ತು?
ಇವತ್ತು ಒಂದು ಹಾಫ್ ಕಬಾಬು, ಒಂದು ಕುಸ್ಕ.
ಹ್ಞೂ ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆ.
ಒಂದು ಲೇಡಿಯಾಗಿ ಒಂದು ಎರಡು ಅಂಗಡಿ ನಡೆಸ್ತಾ ಇದ್ದಾರೆ ಸುಳ್ಳು, ಏನು ಹೇಳ್ತೀರಾ?
ಹೌದು, ಒಳ್ಳೆಯದಾಗಲಿ. ಚಂದ ಊಟ ಚಂದ ಇರ್ತದೆ, ಟೇಸ್ಟ್ ಇರ್ತದೆ.
ಚೆನ್ನಾಗಿರ್ತದೆ. Okay, thank you.
ಆಯ್ತು.
ಇಲ್ಲಿ ಬಿಸಿ ನೀರು ಬಿಸಿ ಆಯಿತು, ಇದರಲ್ಲಿ ಅಕ್ಕಿ ಹಾಕ್ತಾರೆ.
Okay, ಅಕ್ಕಿ ಹಾಕ್ತಾರೆ.
ಹಾಂ, ಅಕ್ಕಿ ತೊಳೆದು ಚೆನ್ನಾಗಿ ತೊಳೆದು ಇಟ್ಟವರಲ್ಲಿ ಅದನ್ನು ಬಗ್ಸ್ಬಿಟ್ಟು ಹಾಕ್ತಾರೆ.
Okay okay okay
ಇಲ್ಲಿ ಹಾಕಿದ ಮೇಲೆ ಅದು ಅವ್ರಿಗೆ ಗೊತ್ತು ಅದು ಹೆಂಗೆ ಎತ್ತಬೇಕಂತ ಅವ್ರು ಮಾಡ್ತಾರೆ ನೋಡಿ.
okay okay okay
ಇದು ಬಗ್ಸ್ಬಿಟ್ಟು ಮತ್ತೆ ಅದರಲ್ಲಿ ಹಾಕೋದು, ಹಂಗೆ ಇದರಲ್ಲೇ ಹಾಕಿ ಮಿಕ್ಸ್ ಮಾಡಲ್ಲ.
okay.
ಇದ್ದ ದಮ್ ಬಿರಿಯಾನಿ.
ಹೌದು ಹೌದು ಹೌದು.
ಇಲ್ಲಿರೋರು ಎಲ್ಲ ಅಲ್ಲೇ ಹಾಕಿ ಮಿಕ್ಸ್ ಮಾಡ್ತಾರೆ, ಹಾಕ್ತಾರೆ.
ಅಲ್ಲೇ ಮಿಕ್ಸ್ ಮಾಡಿ ಹಾಕ್ತಾರೆ.
ನಮ್ಮ ಮಂದಿ ಇಲ್ಲಿ ಅಕ್ಕಿ ಹಾಕಿ ಇದು ಬಗ್ಸ್ಬಿಟ್ಟು ಮಾಡ್ತೀವಿ.
ಓಕೆ ಓಕೆ, ಮಾಡ್ತೀರಿ.
ದಮ್ ಹಾಕ್ತೀವಿ, ಅದಕ್ಕೆ ದಮ್ಮಲ್ಲಿ ಇರೋದು.
ಅದೇ ಅದೇ. ಇವಾಗ ಹೇಗಿದೆ ಆಂಟಿ ಬಿಸ್ನೆಸ್ ಇಲ್ಲಿ?
ಇವಾಗ ಮಳೆ ಬಂದಮೇಲೆ ಸ್ಲೋ ಆಯಿತು.
ಮಳೆಗೆ ಬಿರಿಯಾನಿಗೆ ಜಾಸ್ತಿ ಅಲ್ವಾ ಡಿಮಾಂಡ್?
ಮಳೆ ಬಂದುಬಿಟ್ರೆ ಬರೋಕ್ಕಾಗಲ್ಲ, ಜನ ಬರೋಕ್ಕಾಗಲ್ಲ, ಬಿಸ್ನೆಸ್ ಕಮ್ಮಿ.
ಬರಕ್ಕಾಗಲ್ಲ, ಉದಾಸೀನ ಆಗತ್ತೆ ಜನರಿಗೆ.
ಹಾಂ, ಮಳೆ ಇಲ್ಲ ಅಂದ್ರೆ ಜನ ಬರ್ತಾರೆ.
ಓಕೆ,
ಇವಾಗ ಮಳೆ ಹುಯ್ತಾ ಇದ್ರೆ ಬರಲ್ಲ.
ಎಷ್ಟು ಹೇಳ್ತೀರಾ ಬಿರಿಯಾನಿಗೆ ರೇಟ್? 120. ಹ್ಞೂ ಹ್ಞೂ 100 ರೂಪಾಯಿ.
120 ಒಂದು ಬಿರಿಯಾನಿ, ಆ ಬಿರಿಯಾನಿ 100, ಕುಸ್ಕ 60, ಕಬಾಬು 100 ಗ್ರಾಮ್ 50.
ಹಾಂ, ಗ್ರಾಮ್ ಲೆಕ್ಕದಲ್ಲಿ ಕೊಡ್ತೀರಾ?
ಹಾಂ, ಗ್ರಾಮ್ ಲೆಕ್ಕ ಕೊಡ್ತೀವಿ.
ಗ್ರಾಮ್ ಲೆಕ್ಕದಲ್ಲಿ.
ಲೆಗ್ ಪೀಸ್ 60 ರೂಪಾಯಿ ಕಬಾಬಲ್ಲಿ ಕೊಡ್ತೀವಿ.
ಓಕೆ. ಹಾಂ ಹಾಂ ಹಾಂ. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
11:30.
11:30ಗೆ.
ಹಾಂ, 11:30ಗೆ.
ಕರೆಕ್ಟ್ ಬಿರಿಯಾನಿ ಆಗತ್ತೆ 11:30ಗೆ.
ಹ್ಞೂ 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 ಎಲ್ಲ ಇಲ್ಲೆಲ್ಲ ತಗೊಬಂದು ಆಚೆ ಇಟ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ರೆಡಿ ಇದ್ದರೆ ಜನ ಬರ್ತಾರೆ.
ಹಾಂ ಹಾಂ. ಎಷ್ಟು ಜನ ಬರ್ತಾರೆ ಸರ್ ಮೇಡಮ್? ಅಂದರೆ ಅಂದಾಜು ಎಷ್ಟು ಜನ ಬರ್ತಾರೆ ನಿಮಗೆ ಈಗ? ಡೈಲಿ ಕಸ್ಟಮರ್ ಬರ್ತಾರಾ ಅಲ್ವಾ ಬಿಟ್ಟು ಬಿಟ್ಟು ಬರ್ತಾರಾ? ಡೈಲಿ ಬರೋರು
ಇಲ್ಲ, ಡೈಲಿ ಕಸ್ಟಮರ್ ಬರ್ತಾರೆ, ಬಿಟ್ಟು ಬಿಟ್ಟು ಬರ್ತಾರೆ.
ಬರ್ತಾರೆ.
ಹ್ಞೂ, ಇಲ್ಲಿ ಟೂರಿಸ್ಟ್ ಎಲ್ಲ ಹೋಗ್ತಾರಲ್ವ, ಫ್ಯಾಮಿಲಿ ಜೊತೇಲಿ ಬರ್ತಾರೆ.
ಓಕೆ. ಹಾಂ ಹಾಂ ಹಾಂ. ಬರ್ತಾರೆ ಬರ್ತಾರೆ.
ಹ್ಞೂ,
ಎಷ್ಟು ಎಷ್ಟು ಸೇಲ್ ಆಗುತ್ತೆ? ಎಷ್ಟು ಪ್ಲೇಟ್ ಸೇಲ್ ಆಗುತ್ತೆ?
ಸೇಲು ಎಷ್ಟು ಆಗ್ತಾವಂತ ಎಲ್ಲ ಜಾಸ್ತಿ ಆಗ್ತಾವ.
ಡಿಪೆಂಡ್ ಅಂದರೆ ಜನಗಳಿಗೆ ಹೇಗೆ ಅಂತ.
ಹ್ಞೂ, ಜನ ಎಷ್ಟು ಬರ್ತಾರೋ ಹಂಗೆ ಬರೋದು.
ಹ್ಞೂ, ಹಾಗೆ ಬರೋದು.
ಹ್ಞೂ
ಕಷ್ಟ ಆಗಿದೆಯಾ ಆಂಟಿ ನಿಮಗೆ? ಈ ಒಂದು ಈಗ ಲೇಡಿ ಒಂದು ಮಗ ಅಲ್ಲಿದ್ದಾನೆ, ಮಗ ಹೋಗ್ತಾ ಬರ್ತಾ ಇರ್ತಾನೆ, ಎರಡು ಅಂಗಡಿ ನೋಡ್ಕೊಳ್ತಾ ಇದ್ದೀರಾ, ಕೆಲಸದವರು 4 ಜನ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಕಷ್ಟ ಆಗ್ತಿದೆಯಾ ನಿಮಗೆ
ಹ್ಞೂ, ಹೌದು ಹೌದು ಹೌದು. ಕಷ್ಟದ ಏನು ಮಾಡೋದು, ಅಲ್ಲಿಗೆ ಇಲ್ಲಿಗೆ ಓಡೋದು, ಓಡಾಡೋದು.
ಓಡಾಡೋದು? ಕಷ್ಟ ಆಗ್ತಾ ಇದೆ ಮೇಂಟೈನ್ ಮಾಡೋಕ್ಕೆ.
ಹ್ಞೂ, ಕಷ್ಟ ಆಯಿತು. ಹೌದು.
ಅಂದರೆ ಇವಾಗ ಲಾಭ ಇದೆಯಾ ಆಂಟಿ?
ಮಳೆ ಅದೇ ವ್ಯಾಪಾರ ಆದರೆ ಲಾಭ ಆಯ್ತಲ್ಲ.
ಹಾಂ
ಮಳೆ ಇಲ್ಲ ಅಂದರೆ ಎಲ್ಲ ಬೇರೆ ಕಸಗೆ ಹಾಕ್ತೀವಿ, ಹಂದಿಗಳು ತಗೊಂಡೋಗ್ತಾರೆ.
ಹಾಂ, ಕಷ್ಟ ಆಗತ್ತೆ. ಹೌದು ಹೌದು,
ಆದರೆ ಆಗ್ತವೆ. ಅದು ನಾವು ಎಷ್ಟು ಮಾಡಬೇಕಂತ ಒಂದು ಲೆಕ್ಕ ಇತ್ತು, ಆ ಲೆಕ್ಕಲ್ಲಿ ಮಾಡೋದು.
ಆಗತ್ತೆ. ಲೆಕ್ಕ ಇದೆ, ಮಾಡ್ತೀರಾ?
10 ಜನ ಹೋದ್ರಾನ ಪರವಾಗಿಲ್ಲ, ನಮಗೆ ಏನು ನಷ್ಟ ಆಗಬಾರ್ದು.
ಹಾಂ ಹಾಂ, ನಷ್ಟ ಆಗಬಾರ್ದು. ಹಾಂ, ನಷ್ಟ ಕೂಡ ಆಗ್ಬಾರ್ದು, ಜನರಿಗೆ ಮೋಸ ಕೂಡ ಆಗ್ಬಾರ್ದು, ಟೇಸ್ಟ್ ಕೂಡ ಸರಿ ಮಾಡ್ತೀರಾ ಅಲ್ಲ?
ಹ್ಞೂ, ಆ ಥರ ಮಳೆ ಬಂದುಬಿಟ್ರೆ ಹಾಂ ಮಾಡ್ತಾರೆ, ಮಾಡ್ತೀವಿ. ಹಾಂ, ನೈಟ್ ಟೈಮಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತೀವಿ.
ಹಾಗೆ. ಓಕೆ.
ಜನ ಬರ್ತಾರೆ ಒಂದೊಂದು ದಿವಸ.
ಓ, ನೈಟ್ ಕೂಡ ಕೊಡ್ತೀರಾ?
ಹ್ಞೂ, ನೈಟ್ 11 ಗಂಟೆ ತನಕ ಐತೆ, 10:30 ಗಂಟೆ ಐತೆ.
ನೈಟ್ ಕೂಡ ಕೊಡ್ತೀರಾ? ಇರ್ತೀರಾ? ಹಾಂ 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 ಹಾಂ.
ಹ್ಞೂ, ಬೆಳಗ್ಗೆ ಬಿಸಿ, ರಾತ್ರಿ ಬಿಸಿ, ಬಿಸಿ ಬಿಸಿ ಮಾಡೇ ಕೊಡೋದು, ಯಾವಾಗಲೂ ಬಿಸಿ ಆಯಿತು.
ಮಾಡಿ ಮಾಡಿ ಕೊಡೋದು, ಬಿಸಿ ಇರುತ್ತೆ.
ಹಾಂ,
ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ ಮಾಡ್ತಾ ಇದ್ರಿ ಆಂಟಿ ನೀವು?
ಎಲೆಕ್ಟ್ರಾನಿಕ್ ಸಿಟಿ.
ಮಾಡ್ತಾ ಇದ್ರಿ.
ಹ್ಞೂ, ಇವಾಗ ಅಲ್ಲೇ ಇತ್ತು ಯಶವಂತಪುರ.
ಇವಾಗ ಕೂಡ ಅಲ್ಲೇ ಅಲ್ಲೇ ಇದೆ, ಯಶವಂತಪುರ.
ಹಾಂ, ಎಲೆಕ್ಟ್ರಾನಿಕ್ ಸಿಟಿಗೆ.
ಓಕೆ, ಅಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆಯಾ?
ಅಲ್ಲೆಲ್ಲ ಅಲ್ಲಿ ಒಳ್ಳೆಯದೆಲ್ಲ ಬಿಡಲ್ಲ, ಬಿಲ್ಡಿಂಗ್ ಅವ್ರು ಬಿಡಲ್ಲ, ಎಲ್ಲ ಹೊಗೆ ಬರ್ತಾವ ಪಕ್ಕದ ಅಂಗಡಿಗೆಲ್ಲ.
ಹಾಂ ಹಾಂ.
ಹಾಂ ಹಾಂ ಹಾಂ, ಹ್ಞೂ, ಸೇಲ್ ಆಗ್ತವೆ.
ಅಲ್ಲಲ್ಲ, ಡಿಮ್ಯಾಂಡ್ ಇದೆಯಾ ಅಲ್ಲಿ? ಬೆಂಗಳೂರಲ್ಲಿ ಡಿಮ್ಯಾಂಡ್ ಇದೆಯಾ? ಒಳ್ಳೆ ಸೇಲ್ ಆಗತ್ತೆ ಅಲ್ಲಿ, ಜನ ಜಾಸ್ತಿ ಅಲ್ವಾ ಇಲ್ಲಿ ಸುಳ್ಳೆ?
ಜನ ಜಾಸ್ತಿ ಅಲ್ಲಿ ಕೆಲಸದವ್ರು ಬರ್ತಾರೆ, ಕೆಲಸ ಮಾಡೋರು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ.
ಹೌದು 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 ಹೌದು.
ಎಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಅಕ್ಕಿ ಬೆಂದಾಯ್ತು, ರಪ್ಪ ಬೆಂದಿದೆ ಈ ಅಕ್ಕಿ ಅಂದ್ರೆ ಹೇಳ್ಬೋದು. ಬುಲೆಟ್ ರೈಸ್ ಅಂತ ಹೇಳಿದ್ರು, ಬೇಗ ಬೆಂದಿದೆ ಈ ರೈಸ್. ಎಷ್ಟು ಕ್ಲೀನಾಗಿ ನೋಡಿ, ನಾನು ನೋಡ್ತಾ ಇರ್ಬೋದು, ತುಂಬ ಕ್ಲೀನಾಗಿ ಹೈಜಿನ್ ಆಗಿ ಮಾಡ್ತಾ ಇರುವಂತಹದ್ದು. ನಾನು ಆವಾಗಲೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ತುಂಬ ಕ್ಲೀನಾಗಿ ಮಾಡ್ತಾ ಇದ್ದಾರೆ. ರೈಸ್ ಬೆಂದಿದೆ, ಇವಾಗ ಫುಲ್ ಸೋಸ್ತಾ ಇದ್ದಾರೆ. ಇವಾಗ ಚಿಕನ್ಗೆ ಹಾಕ್ತೀರಾ?
ಹಾಂ,
ಚಿಕನಲ್ಲಿ ಹಾಕ್ತೀನಿ,
ಓಕೆ
ಚಿಕನಲ್ಲಿ
ಮಸಾಲಲ್ಲಿ ಹಾಕ್ತೀನಿ.
ಓಕೆ.
ಮಸಾಲಲ್ಲೇ ಹಾಕ್ತಾರೆ.
ಆಂಟಿ, ಈಗ ಮಂತ್ಲಿ ಎಷ್ಟು ಇನ್ಕಮ್ ಆಗತ್ತೆ ನಿಮಗೆ ಅಂದಾಜು?
ಅಂದಾಜು ಒಂದು 3 ಲಕ್ಷ.
3 ಲಕ್ಷ ಖರ್ಚೆಲ್ಲ ಕಳೆದು?
ಹ್ಞೂ. ಕಳೆದೆಲ್ಲ ಹೆಂಗೆ ಇವಾಗಲೇ ಎಲ್ಲ ರೇಟ್ ಜಾಸ್ತಿ, ಚಿಕನ್ ರೇಟು, ಈ ಶುಂಠಿ ಬೆಳ್ಳುಳ್ಳಿ ಎಲ್ಲ ರೇಟ್ಗಳೇ ಜಾಸ್ತಿ.
ಹಾಂ, ಓಕೆ. ಹಾಂ, ಓಕೆ.
ಇವಾಗ ಏನು ವರ್ಕೌಟ್ ಆಗಲ್ಲ. ಇದೆಲ್ಲ ಸ್ವಲ್ಪ ಕಮ್ಮಿ ಆದರೆ ನಮಗೆ ವರ್ಕೌಟ್ ಆಗ್ತವೆ.
ಹಾಂ, ಒಂದು ಅಂದಾಜು ಎಷ್ಟು ಉಳಿಬೋದು?
ಅದಕ್ಕೆ ಡೈಲಿ 1,000 ರೂಪಾಯಿ ಹ್ಞೂ ಹ್ಞೂ ಉಳಿಬೋದು.
ಡೈಲಿ 1,000 ಉಳಿಬೋದು. ಓಕೆ. ನಿಮ್ಮ ಮನೆ ಖರ್ಚಿಗೆ ಆಗತ್ತೆ, ನಿಮ್ಮ ಖರ್ಚು ಎಲ್ಲ ಸೇರಿ ಆಗ ಆಗತ್ತೆ.
ಮನೆ ಖರ್ಚು, ಇವ್ರ ಖರ್ಚು, ಎಲ್ಲ ಖರ್ಚು ಐತಲ್ಲ, ಬಾಡಿಗೆ ಎಲ್ಲ ಜೀವನ ನಡೆಸ್ಬೋದು.
ಜೀವನ ನಡೆಸ್ಬೋದು, ನಡೆಸ್ಬೋದು ಆರಾಮ್ಸೆ ಆರಾಮ್ಸೆ.
ಹಾಂ, ಆರಾಮ್ಸೆ. ಹ್ಞೂ.
ಸಂಜೆ ಹೋಗುವಾಗ ಎಷ್ಟೊತ್ತಾಗತ್ತೆ ಆಂಟಿ ಮನೆಗೆ ಹೋಗುವಾಗ? ಮನೆ ಕೆಲಸ ಕೂಡ ಮಾಡಬೇಕು ನೀವು.
ಹಾಂ, ಇಲ್ಲೇ ಇಲ್ಲೇ ಕೆಲಸ ಮನೆಗೆಲ್ಲ ಊಟ ಇಲ್ಲೇ ಮಾಡ್ಕೊತೀವಿ.
ಹಾಂ ಹಾಂ, ಇಲ್ಲೇ ಮಾಡ್ಕೊಳ್ತೀರಿ, ಮಲ್ಕೊಳ್ಳೋದು ಮಾತ್ರ.
ಮನೆಗೆ ಮಲ್ಕೊಳಕ ಮಲ್ಲಿಗೆ ಇವರೆಲ್ಲ ಇಲ್ಲೇ ಮಲ್ಕೊಂತಾರೆ.
ಓಕೆ, ಇವರು ಇಲ್ಲೇ ಮಲ್ಕೊಳ್ತಾರೆ.
ಇಲ್ಲೇ ಮಲ್ಕಂದ್ರೆ ಬೆಳಗ್ಗೆ ಎದ್ದು 8 ಗಂಟೆಗೆ ಅವ್ರ ಕೆಲಸ ಮಾಡಬೇಕು.
ಓಕೆ ಓಕೆ.
ಮನೆಗೆ ಹೋಗ್ಬಿಟ್ರೆ ಬರೋಕ್ಕಾಗಲ್ಲ, ಮನೆಗೆ ಹೋಗ್ಬಿಟ್ರೆ ಬರೋಕ್ಕಾಗಲ್ಲ.
ಹಾಂ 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 ಹಾಂ
ಅದಕ್ಕೆ ಇಲ್ಲೇ ಮಲ್ಕೊಂತಾರೆ. 8 ಗಂಟೆಗೆ ಎದ್ದು ಅವ್ರಿಗೆ ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ.
ಹಾಂ, ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ.
ಹಾಂ ಆಂಟಿ, ಎಷ್ಟು ಮಕ್ಕಳು ನಿಮಗೆ?
ನಮಗೆ ಒಂದು ಹೆಣ್ಣು, ಒಂದು ಗಂಡು.
ಗಂಡು.
ಹ್ಞೂ.
ಮಗಳಿಗೆ ಮದುವೆ ಆಗಿದೆ.
ಮಗ ದೊಡ್ಡ ದೊಡ್ಡವ್ರೈತೆ.
ಮಗ ದೊಡ್ಡ ಮಗ ನಿಮ್ಮ ಜೊತೆ ಇದ್ದಾನೆ?
ಹ್ಞೂ. ಮಗ ನಮ್ಮ ಜೊತೆಗೆ ಇರೋದು. 2 ಗಂಡು ಮಕ್ಕಳನ್ನ ಮಗನಿಗೆ.
ಗಂಡು ಮಕ್ಕಳು.
ಹಾಂ.
ಓಕೆ. ನಮಸ್ತೆ ಸರ್, ಹೆಸರು?
ನಮಸ್ತೆ, ಪ್ರಶಾಂತ್.
ಪ್ರಶಾಂತ್. ಹಾಂ, ಫಸ್ಟ್ ಟೈಮ್ ಬರ್ತಾ ಇರೋದಲ್ಲ, ಮುಂಚೆ ಬರ್ತಾ ಇದ್ರೆ?
ಮುಂಚೆ ಬರ್ತಿದ್ದೆ.
ಮುಂಚೆ ಬರ್ತಾ ಇದ್ರೆ. ಹೇಗಿದೆ ಟೇಸ್ಟ್?
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ಮತ್ತು ಸ್ಪೆಷಲ್ ಅಂತ ಈಗ ನಮ್ಮ ಬಿರಿಯಾನಿಗೂ ಈ ಬಿರಿಯಾನಿ ಡಿಫ್ರೆನ್ಸ್ ಇದೆ ಏನಾದರೂ?
ಕಮ್ಮಿ ರೇಟಿಗೆ ಒಳ್ಳೆ ಬಿರಿಯಾನಿ.
ಕಡಿಮೆ ರೇಟಿಗೆ, ಖಾರ ಎಲ್ಲ ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ.
ಏನು ಹೇಳ್ತೀರಾ ಅವರ ಬಗ್ಗೆ?
ಟೇಸ್ಟಿ ಫುಡ್ ಪರವಾಗಿಲ್ಲ, ಚೆನ್ನಾಗಿದೆ. ಕಂಟಿನ್ಯೂ ಮಾಡಿದರೆ ಒಳ್ಳೆಯದು.
ಒಳ್ಳೆಯದಲ್ಲ.
ಹೌದು, ಆಯಿತು.
Thank you. ಪಾರ್ಸಲ್ ಕೊಡ್ತೀರಾ?
ಪಾರ್ಸಲ್ ಕೊಡ್ತೀವಿ.
ಓಕೆ.
ಹ್ಞೂ.
ಹಾಂ, ಓಕೆ, ನಂಬರಿಗೆ ಫೋನ್ ಮಾಡಿದರೆ ಆಯಿತು, ಪಾರ್ಸಲ್ ಕೊಡ್ತೀರಾ.
ಅವ್ರು ಫೋನ್ ಮಾಡ್ತಾರೆ. ಹ್ಞೂ, ನಂಬರಿಗೆ ಫೋನ್ ಮಾಡ್ತಾರೆ, ಪಾರ್ಸಲ್ ಕೊಡ್ತೀವಿ. ಹ್ಞೂ
sullia ಜನರು ಏನು ಹೇಳ್ತಾರೆ ಅಂದರೆ, ಸುಳ್ಯದವರು ಈಗ ನಿಮಗೆ ಇಷ್ಟ ಆಗಿದ್ದಾರಾ sullia ಜನರು?
ಹ್ಞೂ.
2 ವರ್ಷದಲ್ಲಿ ಇಷ್ಟ ಆಗಿದ್ದಾರಾ ಜನರು?
ಹೌದು. ಹ್ಞೂ ಹ್ಞೂ.
ಕಸ್ಟಮರ್ ಎಲ್ಲ ಹೇಗಿದ್ದಾರೆ?
ಚೆನ್ನಾಗಿ ಮಾತಾಡ್ತಾರೆ, ಬರ್ತಾರೆ, ತಗೊಂಡು ಹೋಗ್ತಾರೆ, ಚೆನ್ನಾಗೈತೆ ಅಂತ ಪುತ್ತೂರಲ್ಲಿಂದ ಬರ್ತಾರೆ.
ಹಾಂ ಹಾಂ, ಚೆನ್ನಾಗಿದ್ದಾರೆ. ಹೌದಾ?
ಹ್ಞೂ.
ಹಾಂ ಹಾಂ ಹಾಂ, ಓಕೆ ಓಕೆ.
ಆಚೆ ಊರಲ್ಲಿಂದ ಬರ್ತಾರೆ, ಚೆನ್ನಾಗೈತೆ ಅಂತ ಬರ್ತಾರೆ.
ಹಾಂ, ಸುಳ್ಯದಲ್ಲಿ ಎಲ್ಲಿ ಕೂಡ ಇಲ್ಲ, ನಿಮ್ಮದು ಮಾತ್ರ.
ಹಾಂ, ಹೌದು.
ಓಕೆ, ಕೊಡೋದು
ಹ್ಞೂ. ಸುಳ್ಯದಲ್ಲೇ ಕೊಡೋದು, ಆಚೆ ದೂರ ಹೋಗಲ್ಲ, ಅರ್ಧ ಕಿಲೋಮೀಟ್ರ್ ಎಲ್ಲ.
ಹೋಗಲ್ಲ. ಹಾಂ, ಪಾರ್ಸಲ್ ಕೊಡ್ತೀರಾ?
ಹಾಂ, ಪಾರ್ಸಲ್ ಕೊಡ್ತೀವಿ.
Same rate?
ಹಾಂ, same rate.
Same rate, okay.
ಹ್ಞೂ, 170.
ಹ್ಞೂ
ಅವರೇ ಪ್ರೀತಿದ್ದು ಅವರು ಪಾರ್ಸೆಲ್ ತಗೊಂಡೋಗಿ ಕೊಡ್ತಾರಲ್ವ, ಇದು 10 20 ಅವ್ರಿಗೆ ಕೊಟ್ರೆ ಅವ್ರ ಖರ್ಚಿಗೆ ಆಗ್ತಾವೆ.
ಹ್ಞೂ ಹ್ಞೂ ಕೊಡ್ತಾರೆ, ಟಿಪ್ಸ್ ಕೊಡ್ತಾರೆ.
ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಫ್ರೀ ಸರ್ವಿಸ್ ಅಂತ ಹಾಕಿದ್ದೀವಿ.
ಓಕೆ. ಹ್ಞೂ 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 ಹೌದು ಹೌದು,
ಅವ್ರು ನೋಡಿ ಕೊಡ್ತಾರೆ, ಅದು ತಗೊಳ್ತಾರೆ, ಖರ್ಚಿಗೆ ತಗೊತಾರೆ.
ಹಾಗೆ ಕೇಳಲ್ಲ.
ನಾವು ಅದೆಲ್ಲ ಕೇಳಲ್ಲ. ಅವ್ರು ಕಷ್ಟಪಡ್ತಾರಲ್ಲವ, ಹೋಗಿ ಕೊಡ್ತಾರಲ್ವ.
ಹೌದು ಹೌದು. ಹಾಯ್, ಹೆಸರಿಗೆ?
ಹಾಂ, ಮೈಲಾರಿ.
ಎಲ್ಲಿ, ಯಾವ ಊರು?
ಗದಗ.
ಗದಗ. ಇಲ್ಲೇನು ಮಾಡ್ತಿದ್ಯಾ?
ಇಲ್ಲಿ ಗ್ಯಾರೇಜ್.
ಗ್ಯಾರೇಜ್ ವರ್ಕ್ ಮಾಡ್ತಿದ್ಯಾ? ಯಾವತ್ತು ಇಲ್ಲಿಗೆ ಬರ್ತೀಯಾ ಹೆಂಗೆ?
ಬರ್ತೀನಿ ರೀ ಆದಿತ್ಯವಾರಕ್ಕೆ.
ಆದಿತ್ಯವಾರ ತಿಂದು ಹೋಗ್ತೀಯಾ?
ಹಾಂ, ಡೈಲಿ ಒಂದು ತಿಂದು ಹೋಗ್ತೀನಿ. ಹಾಂ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ? ಚೆನ್ನಾಗಿದೆ. ಏನು ಇಷ್ಟ ನಿಂಗೆ ಇಲ್ಲಿ?
ಹಾಂ, ಇಲ್ಲಿ ಕುಸ್ಕ, ಇದು ಕಬಾಬು.
ಕಬಾಬು ಚೆನ್ನಾಗಿರುತ್ತೆ.
ಹಾಂ, ಮೊಟ್ಟೆ ಎಲ್ಲ ಇಷ್ಟ.
ಓಕೆ, ಏನು ಹೇಳ್ತೀಯ? ಫ್ರೆಂಡ್ಸ್ ಎಲ್ಲ ಬರ್ಬೋದಾ? ಜನರೆಲ್ಲ ಬರ್ತಾರಾ?
ಫ್ರೆಂಡ್ಸ್ ಎಲ್ಲ ಬರ್ತಾರೆ ಜನ. ಹಾಂ.
ಜನರು ಬರ್ಬೋದಾ? ಟೇಸ್ಟ್ ನೋಡ್ಬೋದಾ ಬಂದು?
ಹಾಂ, ಬಂದು ನೋಡ್ತಾರೆ.
ನೋಡ್ಬೋದಾ?
ಹಾಂ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಜಾಸ್ತಿ ಸೇಲ್ ಯಾವ್ದಾಗ್ತದೆ? ಬಿರಿಯಾನಿ ಜಾಸ್ತಿ ಸೇಲ್ ಆಗ್ತದೆ ಅಥವಾ ಬೇರೆ ಏನಾದರೂ ಕಬಾಬ್ ಜಾಸ್ತಿ ಸೇಲ್?
ಎರಡು ಮೀಡಿಯಮ್ ಹೋಗ್ತಾವೆ.
ಎರಡು ಮೀಡಿಯಮ್ ಹೋಗುತ್ತೆ.
ಹ್ಞೂ, ಕಬಾಬು ಕುಸ್ಕ ತಗೊಂಡ್ರೆ ಕಬಾಬ್ ಕೇಳ್ತಾರೆ.
ಹಾಂ ಹ್ಞೂ ಹಾಂ ಹಾಂ
ಬಿರಿಯಾನಿ ಅಂದರೆ ಅವರು ಒಬ್ರೊಬ್ಬರು ಕಬಾಬ್ ಕೇಳ್ತಾರೆ.
ಅವರಿಗೆ ಇಷ್ಟದಾಗೆ.
ಕುಸ್ಕ ಕಬಾಬು ಬಿರಿಯಾನಿ, ಕುಸ್ಕ ಕಬಾಬು ಕೇಳ್ತಾರೆ.
ಹಾಂ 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 ಕೇಳ್ತಾರೆ,
ಬಿರಿಯಾನಿ ತಗೊಂಡ್ರೆ ಕಬಾಬ್ ಬೇಡ ಅಂತ ಹೇಳ್ತಾರೆ.
ಬೇಡ ಅಂತ.
ಏನು ಬೇಕನ್ನೋರು ಕೇಳ್ತಾರೆ.
ಓಕೆ, ಒಳ್ಳೇದಾಗಲಿ ಆಂಟಿ.
ಹ್ಞೂ
ಇನ್ನೂ ಕೂಡ sullia ದಲ್ಲಿ ಎರಡು ಅಂಗಡಿ ಇಟ್ಟಿದ್ದೀರಾ, ಇನ್ನೂ ಕೂಡ ಅಂಗಡಿ ಇಡಿ, ನಾವು ಬರ್ತಾ ಇರ್ತೇವೆ ಆಯಿತಾ?
ಹಾಂ ಹ್ಞೂ ಹ್ಞೂ, ಸರಿ ಸರಿ madam.
All the best aunty.
ಹ್ಞೂ, ಸರಿ ಮೇಡಮ್.
Yes, ಇವಾಗ ನಾನು ಅಂಬೂರು ದಮ್ ಬಿರಿಯಾನಿಯನ್ನು ಟೇಸ್ಟ್ ಮಾಡ್ತಾ ಇದ್ದೇನೆ. ಫೈನಲ್ ಆಗಿ ನನ್ನ ಟೇಬಲ್ನಲ್ಲಿ ಅಂಬೂರು ದಮ್ ಬಿರಿಯಾನಿ, ಕಬಾಬ್, ಲಿವರ್ದು ಒಂಥರ ಗ್ರೇವಿ ಸಿಕ್ಕಿದೆ, ಜೊತೆಗೆ ಮೊಟ್ಟೆ ಸಾರು ಕೂಡ ಸಿಕ್ಕಿರುವಂತಹದ್ದು. ಟೇಸ್ಟ್ ಮಾಡ್ತಾ ಇದ್ದೇನೆ ನಾನು ಅಂಬೂರು ದಮ್ ಬಿರಿಯಾನಿ. ಅವಾಗ ಬಿಸಿ ಇತ್ತು, ಇವಾಗ ಸ್ವಲ್ಪ ತಂಪಾಗಿದೆ, ಸ್ವಲ್ಪ ಲೇಟ್ ಆಯ್ತು ನಾನು ಬರುವಾಗ. ಟೇಸ್ಟ್ ಮಾಡ್ತೀನಿ, ಯಾವ ಥರ ಇದೆ ಅಂತ ಹೇಳ್ತೀನಿ ನಾನು. ಚೆನ್ನಾಗಿದೆ, ಮಸಾಲೆ ಎಲ್ಲ ಒಳ್ಳೆ ಕವರ್ ಆಗಿದೆ, ಪೀಸಿ ಕೂಡ ತುಂಬ ಕವರ್ ಆಗಿರುವಂತಹದ್ದು ಮಸಾಲೆಗಳು, ಜೊತೆಗೆ ರೈಸ್ ಕೂಡ ಹಾಗೆ ಬಿಡಿ ಬಿಡಿಯಾಗಿ ಸಿಗ್ತಾ ಇರುವಂತಹದ್ದು, ತುಂಬ ಚೆನ್ನಾಗಿದೆ. ಒಂಥರ ದಮ್ ಕಟ್ಟಿರುವಂತಹದ್ದು ಬಾಯಿಗೆ ಗೊತ್ತಾಗ್ತಾ ಇದೆ, ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಕಬಾಬ್ ಕೂಡ ಇಟ್ಟಿದ್ದಾರೆ. ಕಬಾಬ್ ಕೂಡ ಅವ್ರು ಹೇಳಿದ್ರು ಸ್ಪೆಷಲ್ ಆಗಿರುವಂತಹ ನಮ್ಮ ಅವರದ್ದೇ ಆಗಿರುವಂತಹ ಮಸಾಲೆಯನ್ನ ಯೂಸ್ ಮಾಡ್ಕೊಂಡು ಅವ್ರು ಕಬಾಬ್ ಮಾಡುವುದಂತೆ. ಕಬಾಬ್ ಕೂಡ ಚೆನ್ನಾಗಿದೆ, ನಿಜವಾಗ್ಲೂ ಕಬಾಬ್ ತುಂಬಾ ಚೆನ್ನಾಗಿದೆ.
ಇಲ್ಲಿ ಲಿವರ್ ಕರಿ ಇದೆ. ಒಂಥರ ನನಗೆ ಟೇಸ್ಟ್, ನನಗೆ ಕೂಡ ಪರ್ಸ್ನಲ್ ಆಗಿ ನನಗೆ ತುಂಬ ಇಷ್ಟ ಈ ಲಿವರ್ ಫ್ರೈ. ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಕಡೆ ಇರುತ್ತೆ. ಎಗ್ ಮಸಾಲ ಅದಕ್ಕೂ ಟೇಸ್ಟ್ ಮಾಡಿದ್ದು ನಾನು, ತುಂಬ ಚೆನ್ನಾಗಿದೆ. ನೀವು ಕೂಡ ಆರಾಮ್ಸೆ ಬರ್ಬೋದು. ಈ ಒಂದು ಬಿರಿಯಾನಿಗೆ 120 ರುಪೀಸ್ ಹೇಳ್ತಾರೆ ಫುಲ್ ಪ್ಲೇಟಿಗೆ, ಹಾಫ್ ಪ್ಲೇಟಿಗೆ 100 ರುಪೀಸ್ ಹೇಳ್ತಾರಂತೆ. ಚೆನ್ನಾಗಿದೆ. ಕಬಾಬ್ ಜೊತೆಗೆ ಎಲ್ಲವೂ ಕೂಡ ತುಂಬ ಟೇಸ್ಟ್ ಇದೆ. ನೀವು ಕೂಡ ಒಂದ್ಸಲ ಬಂದು ಟ್ರೈ ಮಾಡ್ಬೋದು. ಎಸ್, ಅಂಬೂರು ದಮ್ ಬಿರಿಯಾನಿ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ಜೊತೆಗೆ ಒಂದು ಮಹಿಳೆಯೇ ಈ ಒಂದು ಸಂಸ್ಥೆಯನ್ನು ನಡ್ಸ್ಕೊಂಡು ಹೋಗ್ತಾ ಇರುವಂತಹದ್ದು, ಅದು ಕೂಡ sullia ದಲ್ಲಿ 2 ಸಂಸ್ಥೆಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಕೂಡ ಯಶಸ್ವಿಯಾಗಿ 2 ವರ್ಷಗಳಿಂದ ನಡ್ಸ್ಕೊಂಡು ಹೋಗ್ತಾ ಇರುವಂತಹದ್ದು. ಬೆಂಗಳೂರಲ್ಲಿ ಕೂಡ ಮಾಡಿರುವಂತಹ ಎಕ್ಸ್ಪೀರಿಯನ್ಸ್ ಇದೆ. ಜೊತೆಗೆ 4 ಜನರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ. ಬಿರಿಯಾನಿ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಇವತ್ತಿನ ಸಂಡೆಗೆ ನಿಮಗೆ ನಾವು ಅಂಬೂರು ದಮ್ ಬಿರಿಯಾನಿಯನ್ನ ಟೇಸ್ಟ್ ಮಾಡಿಸಿದ್ವಿ. ನೀವು ಕೂಡ ಒಂದ್ಸಲ ಈ ಒಂದು ಹೋಟೆಲ್ಗೆ ಬನ್ನಿ, ಇಲ್ಲಿಯ ಬಿರಿಯಾನಿಯನ್ನ ಟೇಸ್ಟ್ ಮಾಡಿ, ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೆ ಶ್ರೀ ವಿತೇಶ್ ಕೋಡಿ, ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.